ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಇನ್ಕ್ಲಾಬ್ ಜಿಂದಾಬಾದ್. ಮಾನ್ಯ ಮುಖ್ಯಮಂತ್ರಿಗಳೇ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಸಿಎಂ ಸಾಹೇಬರೇ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ವಚನ ಭ್ರಷ್ಟರಾಗಬೇಡಿ. ಕೊಟ್ಟ ಮಾತನ್ನ ತಪ್ಪಿ ವಚನ ಭ್ರಷ್ಟರಾಗಬೇಡಿ, ಆಗಬೇಡಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿ?
ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಗಳಗಟ್ಟಿ. ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹ ಧನ ಸೇರಿಸಿ ಕನಿಷ್ಠ 10,000 ರೂಪಾಯಿಗಳ ಗೌರವಧನವನ್ನು ಏಪ್ರಿಲ್ 1ರಿಂದ ಅನ್ವಯವಾಗುವಂತೆ ಆದೇಶವನ್ನು ಕೂಡಲೇ ನೀಡುವ ಕುರಿತು ಮತ್ತು 2025-26ನೇ ಸಾಲಿನ ಬಜೆಟ್ನಲ್ಲಿ ಎಲ್ಲ ಯೋಜನಾ ಕಾರ್ಯಕರ್ತೆಯರಿಗೆ 1,000 ರೂಪಾಯಿ ಹೆಚ್ಚಳ ಮಾಡಿದಂತೆ ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚಳ ಮಾಡುವ ಕುರಿತು ಇಂದು ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಶ್ರೀ ಸಿದ್ದರಾಮಯ್ಯ ಸನ್ಮಾನ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ಮನವಿಯನ್ನು ಸಲ್ಲಿಸಿ ಒತ್ತಾಯಿಸಲಾಯಿತು.
ಏನೇ ಬರಲಿ, ಮಾನ್ಯ ಸಿಎಂ ಅವರೇ, ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಮಾನ್ಯ ಸಿಎಂ ಸಾಹೇಬ್ರೇ, ವಚನ ಭ್ರಷ್ಟರಾಗಬೇಡಿ, ಆಗಬೇಡಿ. ಕೊಟ್ಟ ಮಾತನ್ನು ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ. ಬೇಕೇ ಬೇಕು. ಚೂರು ಹೇಳಿ, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಜಿಂದಾಬಾದ್. ರಾಜ್ಯವ್ಯಾಪಿ ಹೋರಾಟ ಜಯವಾಗಲೇ, ಜಯವಾಗಲೇ.
ಇವತ್ತಿನ ಧಾರವಾಡದಲ್ಲಿ DC ಆಫೀಸಿನ ಎದುರುಗಡೆ ನಾವು ಯಾಕೆ ಪ್ರತಿಭಟನೆ ಮಾಡತ್ತೀವಿ ಅಂದ್ರ, ನಾವು ಲಾಸ್ಟ್ ಬೆಂಗಳೂರಲ್ಲಿ ಸ್ಟ್ರೈಕ್ ಮಾಡಿದೀವ್ರಿ. ಮಾಡಿದಾಗ 3 ದಿನಗಳ ಕಾಲ ನಾವು ಅನಿರ್ದಿಷ್ಟ ಅವಧಿ ಕುಂತಾಗ 4 ದಿನಗಳ ಕಾಲ ಕುಂತಾಗ 4ನೇ ದಿನ ದಿನೇಶ್ ಗುಂಡೂರಾವ್ ಸರ್ ಅವರು ಬಂದು ನಮಗ ಆದೇಶವನ್ನ ನೀಡಿದ್ರು. ಏನಂತ ನೀಡಿದ್ರು? 10,000 ರೂಪಾಯಿ ನಿಮಗ ಬಜೆಟ್ ನಲ್ಲಿ ನಾವು ಘೋಷಣೆ ಮಾಡ್ತೀವಿ, ಅದನ್ನ ನಾವು ನ್ಯಾಯಬದ್ಧವಾಗಿ ನಿಮಗ ಕೊಟ್ಟೆ ಕೊಡ್ತೇವಿ, ಅದನ್ನ ನಾವು ಬಜೆಟ್ ನೊಳಗ್ ಟರ ಒಳಗ್ ನಾವು ಪಾಸ್ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತ ಸರ್ಕಾರ ಕೊಟ್ಟ ಮಾತಿನಿಂದ ಭ್ರಷ್ಟ ಆಗೈತಿ. ಮತ್ತೆ ಹೇಳ್ತಾರ ನಮ್ಮ ಸರ್ಕಾರದೊಳಗ ನಾವ್ ಏನ್ ಮಾತು ಕೊಡ್ತೇವೆ ಅದನ್ನ ಮಾಡಿ ತೋರಿಸ್ತೇವೆ ಅಂತ ಹೇಳಿ. ಇವರು ಕೊಡ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಷ್ಟೇ ಅವ್ರು ಹೇಳತ್ತಾರ. ಮಹಿಳಾ ದಿನಾಚರಣೆಗೆ ಇರ್ತಕ್ಕಂಥ ಈ ತಿಂಗಳ ಬಡ ಹೆಣ್ಣು ಮಕ್ಕಳನ್ನ ಎಲ್ಲರ ಸುಖಕ್ಕಾಗಿ ದುಡಿತಕ್ಕಂಥ ಆಶಾ ಕಾರ್ಯಕರ್ತರನ್ನ ಇವರು ಬೀದಿಗಿಳಿಸಾರಲ್ಲ. ಇದಕ್ಕೆ ಕಾರಣ ಏನಂದ್ರ ಅವ್ರು ನುಡ್ದಂತೆ ನಡೆದಿರೋದು ಒಂದೇ ಕಾರಣ ಆಗೈತಿ. ಇದು ಇಲ್ಲಿವರೆಗೂ ಈ 21ರೊಳಗ ನಮ್ಗೆ ಏನಾದ್ರೂ ಆದೇಶ ಮಾಡಿ 10,000 ಕೊಟ್ರೆ ಸರಿ, ಇಲ್ಲ ಅಂದ್ರೆ ಈ ಪ್ರತಿಭಟನೆ ಈ DC ಆಫೀಸಿನಲ್ಲಿ ಅಷ್ಟೇ ಅಲ್ಲ, ಇದು ಮತ್ತೆ ಬೆಂಗಳೂರೊಳಗ ಮತ್ತೆ ನಾವು ಮುಂದುವರ್ಸಕ್ಕೂ ನಾವು ರೆಡಿ ಅದೇವಿ. AIUTUC ನಮ್ ಜೊತೆ ಎಲ್ಲಿವರೆಗೂ ಇರ್ತೈತಲ್ಲ ಅಲ್ಲಿವರೆಗೂ ನಾವು ಈ ಹೋರಾಟವನ್ನ ಮುಂದುವರ್ಸಕ್ ಹೆದರಂಗಿಲ್ಲ ಸರ್. ಕೊಟ್ಟ ಮಾತನ್ನ ಸಿದ್ದರಾಮಯ್ಯ ಸರ್ ಅವ್ರು ಯಾವ ರೀತಿ ಮಾತು ಕೊಟ್ಟಾರ ಆ ಮಾತನ್ನ ಉಳಿಸ್ಕೋಬೇಕು. ಮಾತಿನಂತ ಅವ್ರು ನಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಮುಂದೆ ಯಾವ ರೀತಿ ಅನಿರ್ದಿಷ್ಟ ಅವಧಿ ಕೂತಿದ್ವಲ್ಲ ನಾವು ಮತ್ತೆ ಅದೇ ರೀತಿ ಕೂಡಾಕು ನಾವು ಭದ್ರದೇವೆ ಅಂತೇಳಿ ಎಲ್ಲ ಆಶಾ ಕಾರ್ಯಕರ್ತರ ಪರವಾಗಿ ನಾನು ಹೇಳಕ್ ಇಷ್ಟಪಡ್ತೇನೆ. ಶೋಭಾ ಶಿವಕುಮಾರ್ ಹಿರೇಮಠ ಅಂತ ಕಲಘಟಗಿ ತಾಲೂಕಿನ ಅಧ್ಯಕ್ಷೆ ಸರ್.
ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘಟನೆಯಿಂದ ಲಾಸ್ಟ್ 2024ರಲ್ಲಿ ನಾವು ಹೋರಾಟ ಮಾಡಿದ 2 ದಿನಗಳ ಕಾಲ ಅನಿರ್ದಿಷ್ಟವಾಗಿ ಸರ್ಕಾರ ನಾವು ಕೊಡ್ತೀವಿ ಅಂತ ಹೇಳಿದ್ರು, ಮಾಡ್ತೀವಿ ಅಂತ ಹೇಳಿದ್ರು, ಅದಾದ್ಮೇಲೆ ಮಾಡಲಿಲ್ಲ. ಲಾಸ್ಟ್ ಜನವರಿ 25ರಲ್ಲಿ ಕೂಡ ನಾವು ಇದೇ ಲಾಸ್ಟ್ ಮಾಡಿದಾಗ ನಾವು 4 ದಿನಗಳ ಕಾಲ ಆಹಾರ ನಾವು ಧರಣ ಕೂತ್ಕೊಂಡಾಗ ನಾವು ನುಡಿದಂತೆ ನಡೀತೀವಿ ಅಂತ ಸರ್ಕಾರ ಹೇಳಿದ್ರು, 10,000 ನಮಗೆ ಮಾಡ್ತೀವಿ ಅಂತ ಹೇಳಿದ್ರು, ಗ್ಯಾರಂಟಿ ಅಂತ ಹೇಳಿದ್ರು. ಅದ್ರ ಬಗ್ಗೆ ಇದುವರೆಗೂ ಯಾವುದೇ ರೀತಿಯ ಆದೇಶನ ಹೊರಡಿಸಿಲ್ಲ. ಇದ್ರ ಇವಾಗಲೇ ಆದೇಶ ಹೊರಡಿಸ್ಬೇಕು ಅಂತೇಳಿ ಇಡೀ ರಾಜ್ಯದಾದ್ಯಂತ ಆಶಾ ಕಾರ್ಯಕರ್ತರು ಕೇಳ್ತಿದ್ದಾರೆ. ಆ ಒಂದು ಹೋರಾಟ ನಾವು ಕೇಳುತ್ತೀವಿ. ಜೊತೆಗೇನೆ ಇನ್ನೊಂದ್ ಕಡೆ ಏನಿವತ್ತು ಸರ್ಕಾರ ಆದೇಶ ಮಾಡೋ ಬದಲಾಗಿ ಏನ್ ಮಾಡ್ಬೇಕಿತ್ತು ಆದೇಶ ಮಾಡ್ದಾನೆ ಇವತ್ತು ಆಶಾ ಕಾರ್ಯಕರ್ತರಿಗೆ ಇವತ್ತು ಮೋಸ ಮಾಡಕ್ ಹೊರಟಿದ್ದಾರೆ, ವಚನ ಭ್ರಷ್ಟ ಆಗಕ್ ಹೊರಟಿದ್ದಾರೆ. ವಚನ ಭ್ರಷ್ಟ ಆಗ್ಬೇಡಿ, ಹೇಳ್ದಂತ 10,000 ಮಾಡ್ಬೇಕಂತ ಕೇಳ್ತಾ ಇದ್ವಿ. ಅದೇ ರೀತಿ ಸ್ಕೀಮ್ ವರ್ಕರ್ಸ್ ಏನಾರಿದ್ದಾರೆ, ಅಂಗನವಾಡಿ ಆಗಿರ್ಬೋದು, ಬಿಸಿ ಊಟ ಕಾರ್ಯಕರ್ತರಾಗಿರ್ಬೋದು, ಅವ್ರಿಗೆ 1,000 ಮಾಡಿದ್ದಾರೆ. ಅದೇ ರೀತಿ ನಮ್ಮ ಆಶಾ ಕಾರ್ಯಕರ್ತರಿಗೆ ಕೂಡ 42,000 ಜನಕ್ಕೂ 1,000 ಅಚೀವ್ ಮಾಡ್ಬೇಕು ಈ ಬಡ್ಜೆಟ್ ಅಲ್ಲಿ ಅಂತ ಕೇಳ್ತಾ ಇದ್ವಿ. ಜೊತೆಗೇನೆ ಇನ್ನೂ ಒಂದ್ ಕಡೆ ಯಾವುದೇ ರೀತಿಯ ನಮ್ಮ ಸಂಘಟನೆಯೊಂದಿಗೆ ಮುಖಂಡರೊಂದಿಗೆ ಮಾತುಕತೆ ಕರೀದಾನೆ ಸರ್ಕಾರ ಎಲ್ಲ 12 ವರ್ಷದಿಂದ ಕೇವಲ 6,000ಕ್ಕೆ ದುಡಿಸ್ಕೊಂಡು ಸಡನ್ ಆಗಿ ಸುಗಮ ಕಾರಣನ ಇವತ್ತು ನಾಳೆಯಿಂದ ಬರಲೇಬೇಡ ಅನ್ನೋ ತರ ಆದೇಶ ಹೊರಡಿಸಿದ್ದಾರೆ. ಆ ಆದೇಶ ವಾಪಸ್ ತಗೋಬೇಕಂತ ಕೇಳ್ತಾ ಇದ್ವಿ. ಜೊತೆಗೇನೆ ಬೇರೆ ಬೇರೆ ರಾಜ್ಯಗಳಲ್ಲಿ 62 ವರ್ಷ ಆದ್ರೂ ಕೂಡ ನಮ್ಮ ಕಾರ್ಯಕರ್ತರು ದುಡಿತಿದ್ದಾರೆ. ಆದ್ರೆ ಕರ್ನಾಟಕ ಸರ್ಕಾರ ತಾನು ಹೇಳ್ದಂತೆ ಗ್ಯಾರಂಟಿನ 10,000 ಮಾಡ್ಬೇಕಿತ್ತು, ಅದು ಮಾಡ್ದೇನೆ ಬದಲಾಗಿ 60 ವರ್ಷ ನೀವು ಆಗಿದೆ ಮನೆಗೆ ಹೋಗಿ ಅಂತ ಹೇಳ್ಬಿಟ್ಟು ಆದೇಶ ಹೊರಡಿಸಿದ್ದಾರೆ. ಇದರ ವಿರುದ್ಧ ನಾವು ಹೋರಾಟನ ಕೈಗೆತ್ಕೊಂಡು ಇಡೀ ರಾಜ್ಯದಲ್ಲಿ ಇದು ವಾಪಸ್ ಆಗ್ಬೇಕಂತ ನಾವು ಕೇಳ್ತಾ ಇದ್ವಿ. ಭುವನ ಬಳ್ಳಾರಿ ಜಿಲ್ಲಾಧ್ಯಕ್ಷೆ AIUTUC ಪರವಾಗಿ.